ವೀಕ್ಷಕರೇ, ನಿಮ್ಮ ಬಳಿ ration card ಇದ್ದರೆ ನಿಮಗೆ ಮತ್ತೊಂದು ಯೋಜನೆಯ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೆ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗ್ತಿರುವಂತದ್ದು ವೀಕ್ಷಕರೇ. ಹೌದು ವೀಕ್ಷಕರೇ, ಇಲ್ಲಿ ration card ಹೊಂದಿದ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೆ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗ್ತಾ ಇದೆ ವೀಕ್ಷಕರೇ. ಇದು ಮತ್ತೊಂದು ಯೋಜನೆ ಆಗಿರುತ್ತದೆ ವೀಕ್ಷಕರೇ. ಅದಕ್ಕಾಗಿ ಇಲ್ಲಿ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೆ ಇಲ್ಲಿ ration card ಹೊಂದಿದವರಿಗೆ ಇಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಇರುವಂತಹ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೂ ಕೂಡ ration card ಇದ್ದವರಿಗೆ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗುವ ಮತ್ತೊಂದು ಯೋಜನೆ ಬಂತು ವೀಕ್ಷಕರೇ. ಅದಕ್ಕಾಗಿ ನೀವು ಆ ಯೋಜನೆ ಯಾವುದು ಅಂತ ನೋಡಬೇಕಾದರೆ ವೀಕ್ಷಕರೇ, ಇಲ್ಲಿ ಇದೇ ಜನವರಿ 1ನೇ ತಾರೀಕಿನಿಂದ ಈ ಯೋಜನೆ ಕೂಡ ಶುರು ಆಗ್ತಿದೆ ವೀಕ್ಷಕರೇ. ಮತ್ತು ನೀವು ಬೇಗ ಹೋಗಿ ಇಲ್ಲಿ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು ಮತ್ತು ಯಾವ ಯೋಜನೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಮಾಹಿತಿಯನ್ನು ತಿಳಿದುಕೊಳ್ಳುತ್ತಾ ಹೋಗೋಣ ವೀಕ್ಷಕರೇ. ಮತ್ತು ನೋಡಿ, ಇಲ್ಲಿ ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ವೀಕ್ಷಕರೇ. ಮತ್ತು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ಕಂಪ್ಲೀಟ್ ಆಗಿ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾದ ಮಾಹಿತಿಯನ್ನು ಗೊತ್ತಾಗುತ್ತದೆ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಬಳಿ ration card ಇದೆಯಾ ಇಲ್ವಾ ಅಂತ ಒಂದೇ ಒಂದು ಕಮೆಂಟ್ ಮಾಡಿ. ಯಾಕೆಂದ್ರೆ ration card ಇದ್ದವರು ಮಾತ್ರ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ration card ಹೊಂದಿದವರಿಗೆ ಮಾತ್ರ ಈ ವಿಡಿಯೋ ಆಗಿರುತ್ತದೆ. ಇಲ್ಲವಾದ್ರೆ ನೀವು ವಿಡಿಯೋನ ನೋಡಲಿಕ್ಕೆ ಹೋಗಬೇಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ration card ಇದ್ದವರಿಗೆ ಮಾತ್ರ ಈ ಯೋಜನೆ ಅರ್ಹವಾಗಿರುತ್ತದೆ. ಮತ್ತು ನಿಮಗೆ BPL ಆಗಲಿ APL ಆಗಲಿ ration card ಇದ್ದವರಿಗೆ ಮಾತ್ರ ಈ ಯೋಜನೆಯ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು ವೀಕ್ಷಕರೇ. ಅದಕ್ಕಾಗಿ ಇಲ್ಲಿ ನೋಡಿ, ಮಾಹಿತಿಯನ್ನು ನೋಡುವುದಾದರೆ ಇಲ್ಲಿ ಯಾವ ಯೋಜನೆ ಅಂತ ನೋಡುವುದಾದ್ರೆ ಇಲ್ಲಿ 800 ಮಿಲಿಯನ್ ಜನರಿಗೆ ಇಲ್ಲಿ 800 ಮಿಲಿಯನ್ ಆಹಾರ ಬದ್ಧತೆಯನ್ನು ಕಾಪಾಡಿಕೊಳ್ಳಲು ಇಲ್ಲಿ ಕೇಂದ್ರ ಸರ್ಕಾರದಿಂದ ಆಹಾರ ಇಲಾಖೆ ಭದ್ರತಾ ಕಾಯ್ದೆಯನ್ನು ಹೊರಡಿಸಿರುವಂತದ್ದು ವೀಕ್ಷಕರೇ. ಅದಕ್ಕಾಗಿ ಈ ಯೋಜನೆ ಹೊಸದಾಗಿರುವ ಯೋಜನೆ ಆಗಿರುತ್ತದೆ ಮತ್ತು ಇದಕ್ಕಾಗಿ ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ಮತ್ತು ಇಲ್ಲಿ ಯಾವ ಯಾವ ರೂಲ್ಸ್ ಗಳನ್ನು ಫಾಲೋ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ ವೀಕ್ಷಕರೇ. ಇದರಲ್ಲಿ ಇದು ಇನ್ನೂ ತನಕ ಇಲ್ಲಿ ಈಗಾಗಲೇ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೂ ಕೂಡ ಇಲ್ಲಿ 1000 ರೂಪಾಯಿ ಹಣವನ್ನು ration card ಇದ್ದವರಿಗೆ ಮಾತ್ರ ಬಿಡುಗಡೆ ಆಗ್ತಿರುವಂತದ್ದು ವೀಕ್ಷಕರೇ. ಅದಕ್ಕಾಗಿ ಈ ಯೋಜನೆಯ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಲು ವೀಕ್ಷಕರೇ, ನೀವು ಯಾವ ಯಾವ ರೂಲ್ಸ್ ಗಳನ್ನು ಫಾಲೋ ಮಾಡಬೇಕಂದ್ರೆ ಇಲ್ಲಿ 5ರಿಂದ 6 ರೂಲ್ಸ್ ಗಳಿವೆ ವೀಕ್ಷಕರೇ. ಅದಕ್ಕಾಗಿ ಆ 5ರಿಂದ 6 ರೂಲ್ಸ್ ಗಳು ನೀವು ಕೂಡ ಒಬ್ಬರಾಗಿದ್ದರೆ ಖಂಡಿತವಾಗಿಯೂ ಕೂಡ ಇಲ್ಲಿ ಜನವರಿ ತಿಂಗಳಿನಿಂದ 1ನೇ ತಾರೀಕಿನಿಂದ ಇಲ್ಲಿ ಮಹಿಳೆಯರ ಖಾತೆಗಳಿಗೆ ಇಲ್ಲಿ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗ್ತಿರುವಂತದ್ದು ವೀಕ್ಷಕರೇ. ಅದಕ್ಕಾಗಿ ಇಲ್ಲಿ ಯಾವ ಯಾವ ರೂಲ್ಸ್ ಅಂತ ನೋಡಿಕೊಳ್ಳುತ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ ನೋಡಿ, ಮೊದಲನೇದಾಗಿ ನಿಮ್ಮ ಬಳಿ ration card ಇರಬೇಕು. APL ಆಗಲಿ ಮತ್ತು BPL ಆಗಲಿ ಮತ್ತು ಅಂತ್ಯೋದಯ ಆಗಲಿ, ಕೇವಲ ಒಂದಾದರೂ ಒಂದು ration card ಇರಲೇಬೇಕು ವೀಕ್ಷಕರೇ. ಒಬ್ಬವರಿಗೆ ration card ಇರುವುದಿಲ್ಲ, ಸರ್ ನಮ್ಮ ಬಳಿ ration card ಇಲ್ಲ, ನಮಗೂ ಕೂಡ ಈ ಅರ್ಜಿಯನ್ನು ನಾವು ಪಡೆದುಕೊಳ್ಳಬಹುದಾ ಅಂತ ಕೇಳ್ತೀರಿ ವೀಕ್ಷಕರೇ. ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ, ಕೇವಲ ration card ಇದ್ದ ಮಹಿಳೆಯರಿಗೆ ಮಾತ್ರ ಈ ಯೋಜನೆ ಉಪಯುಕ್ತವಾಗಿರುತ್ತದೆ. ಅದಕ್ಕಾಗಿ ನಿಮ್ಮ ಬಳಿ ration card ಇರಬೇಕು. ಯಾವುದಾದರೂ ಒಂದು ಇರಲಿ, APL ಆಗಲಿ BPL ಆಗಲಿ ಮತ್ತು ಅಂತ್ಯೋದಯವಾಗಿರಲಿ ration card ಇರಬೇಕು. ಮತ್ತು ಇಲ್ಲಿ ಎರಡನೇ ರೂಲ್ಸ್ ನೋಡುವುದಾದರೆ ನೋಡಿ ವೀಕ್ಷಕರೇ, ನೋಡಿ ಇಲ್ಲಿ ಎರಡನೇ ರೂಲ್ಸ್ ನೋಡುವುದಾದರೆ ಇಲ್ಲಿ ನಿಮ್ಮ ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಅಂದ್ರೆ ಇಲ್ಲಿ ration card ಇದ್ದವರಿಗೆ ಕೇವಲ 3 ಲಕ್ಷಕ್ಕಿಂತ ಕಡಿಮೆ ಇದ್ದವರಿಗೆ ಮಾತ್ರ, ಇಲ್ಲಿ ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಕಡಿಮೆ ಇದ್ದವರಿಗೆ ಮಾತ್ರ ration card ಅನ್ನು ದೊರೆಯುತ್ತದೆ. ಅದಕ್ಕಾಗಿ ಇಲ್ಲಿ ಮತ್ತೊಂದು ಸಾರಿ ಅವರು ಹೇಳ್ತಾ ಇದ್ದಾರೆ, ನಿಮ್ಮ ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಮಾತ್ರ ಈ ಯೋಜನೆಗೆ ನೀವು ಅರ್ಹರಾಗಿರುತ್ತೀರಾ ವೀಕ್ಷಕರೇ. ಮತ್ತು ಇಲ್ಲಿ ಮೂರನೇ ರೂಲ್ಸ್ ನೋಡುವುದಾದರೆ ನೋಡಿ, ನೀವು ನಿಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಕೂಡ ನೀವು 2 ಲಕ್ಷಕ್ಕಿಂತ ಕಡಿಮೆ ಆದಾಯವನ್ನು ಹೊಂದಿರಬೇಕು. ಅಂದರೆ ನೀವು ಗ್ರಾಮೀಣ ಪ್ರದೇಶದಲ್ಲಿ ಇದ್ದರೆ ನೀವು ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಕಡಿಮೆ ಹೊಂದಿರಬೇಕು. ನೀವು ಗ್ರಾಮೀಣ ಪ್ರದೇಶದಲ್ಲಿ ಇದ್ದು 5ರಿಂದ 6 ಲಕ್ಷ ಹಣವನ್ನು ನೀವು ವಾರ್ಷಿಕ ಆದಾಯವನ್ನು ಪಡಿತಾ ಇದ್ರೆ ನಿಮಗೆ ಈ ಯೋಜನೆ ಕಡೆಯಿಂದ ಮಾಹಿತಿಯನ್ನು ನಿಮಗೆ ಬರುವುದಿಲ್ಲ ವೀಕ್ಷಕರೇ. ಅದಕ್ಕಾಗಿ ನೀವು ಗ್ರಾಮೀಣ ಪ್ರದೇಶದಲ್ಲಿ ಇದ್ದು 2 ಲಕ್ಷಕ್ಕಿಂತ ಕಡಿಮೆ ಆದಾಯವನ್ನು ವಾರ್ಷಿಕವಾಗಿ ಪಡೆದುಕೊಳ್ತಾ ಇದ್ರೆ ಈ ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಈ ಯೋಜನೆಯ ಉಪಯುಕ್ತವನ್ನು ನೀವು ಪಡೆದುಕೊಳ್ಳಬಹುದು ವೀಕ್ಷಕರೇ. ಮತ್ತು ಇಲ್ಲಿ ನಾಲ್ಕನೇ ರೂಲ್ಸ್ ನೋಡುವುದಾದರೆ ನೋಡಿ ವೀಕ್ಷಕರೇ, ನೀವು ನಿಮ್ಮ ಮನೆಯ ಅಂದರೆ ನೋಡಿ 100 ಚದರ ಮೀಟರ್ ಅಷ್ಟು ಮನೆಯನ್ನು ಹೊಂದಿರಬೇಕು, ಅದರ ಒಳಗಡೆನೆ ಮನೆಯನ್ನು ಹೊಂದಿರಬೇಕು. ಮತ್ತು 200 ಚದರ ಮೀಟರ್ ಅಷ್ಟು ಮನೆಯನ್ನು ಹೊಂದಿದ್ದರೆ ನಿಮಗೆ ಯಾವುದೇ ರೀತಿಯಾಗಿಯೂ ಕೂಡ ಈ ಯೋಜನೆಯ ಉಪಯುಕ್ತವನ್ನು ನೀವು ಪಡೆದುಕೊಳ್ಳಲಾಗಿರುತ್ತೀರಾ. ಅದಕ್ಕಾಗಿ ನೀವು ಖಂಡಿತವಾಗಿಯೂ ಕೂಡ 100 ಚದರ ಮೀಟರ್ ಒಳಗಡೆ ನೀವು ಮನೆಯನ್ನು ಹೊಂದಿರಬೇಕು ವೀಕ್ಷಕರೇ. ಖಂಡಿತವಾಗಿಯೂ ಕೂಡ 100 ಚದರ ಮೀಟರ್ ಒಳಗಡೆ ಮನೆಯನ್ನು ಹೊಂದಿದವರಿಗೆ ಮಾತ್ರ ಈ ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು ವೀಕ್ಷಕರೇ. ಮತ್ತು ದಯವಿಟ್ಟು ಇಲ್ಲಿ ಐದನೇ ರೂಲ್ಸ್ ನೋಡುವುದಾದರೆ ನೋಡಿ ವೀಕ್ಷಕರೇ, ಇಲ್ಲಿ ಐದನೇ ರೂಲ್ಸ್ ನೋಡುವುದಾದರೆ ಇಲ್ಲಿ ನಿಮ್ಮ ಮನೆಯಲ್ಲಿ 4 ವೀಲರ್ ಗಾಡಿ ಇರಬಾರದು. ಅಂದ್ರೆ ನೋಡಿ ಇಲ್ಲಿ 4 ಚಕ್ರದ ವಾಹನ ಇರಬಾರದು. ವೈಟ್ ಬೋರ್ಡ್ ಕಾರ್ ಆಗಲಿ ಮತ್ತು ಯೆಲ್ಲೋ ಬೋರ್ಡ್ ಕಾರ್ ಆಗಲಿ ಎರಡೂಗಳಲ್ಲಿ ಒಂದು ಡಿಫ್ರೆನ್ಸ್ ಇದೆ ವೀಕ್ಷಕರೇ. ಅದಕ್ಕಾಗಿ ಆ ಡಿಫ್ರೆಂಟ್ ಯಾವುದು ಅಂತ ನೋಡುವುದಾದ್ರೆ ನೋಡಿ, ನಿಮ್ಮ ಬಳಿ ವೈಟ್ ಬೋರ್ಡ್ ಕಾರ್ ಇದೆ ಅಂದ್ರೆ ನೋಡಿ ಇಲ್ಲಿ 4 ಚಕ್ರದ ವಾಹನ ಆಯ್ತು. ವೈಟ್ ಬೋರ್ಡ್ ಕಾರ್ ಇದ್ದರೆ ನೀವು ನಿಮ್ಮ ಫ್ಯಾಮಿಲಿಗಾಗಿ ಕಾರನ್ನು ತೆಗೆದುಕೊಂಡಿರುತ್ತೀರಾ, ಅದಕ್ಕಾಗಿ ನೀವು ಈ ಯೋಜನೆಗೆ ಅರ್ಹರಾಗಿರುತ್ತೀರಾ. ಅದಕ್ಕಾಗಿ ನೀವು ಯೆಲ್ಲೋ ಬೋರ್ಡ್ ಕಾರ್ ಇದ್ದರೆ ಮಾತ್ರ ಈ ಯೋಜನೆಗೆ ನೀವು ಹಣವನ್ನು ಪಡೆದುಕೊಳ್ಳಬಹುದು. ಹೇಗೆಂದ್ರೆ ನೀವು ವೈಟ್ ಬೋರ್ಡ್ ಕಾರ್ ತೊಂದರೆ ನೀವು ಫ್ಯಾಮಿಲಿಗೆ ಯೂಸ್ ಮಾಡಲು ಮಾತ್ರ ತೆಗೆದುಕೊಂಡಿರುತ್ತೀರಾ, ಅಂದ್ರೆ ನೀವು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು 1000 ರೂಪಾಯಿ ಹಣವನ್ನು ಪ್ರತಿ ತಿಂಗಳು ಪಡೆದುಕೊಳ್ಳಬಹುದು ವೀಕ್ಷಕರೇ. ಮತ್ತು ಯೆಲ್ಲೋ ಬೋರ್ಡ್ ಕಾರ್ ಇದ್ದರೆ ನೋಡಿ ಇಲ್ಲಿ ಏನಾಗುತ್ತದೆ ಅಂದ್ರೆ ನೀವು ಯೆಲ್ಲೋ ಬೋರ್ಡ್ ಕಾರ್ ತೆಗೆದುಕೊಂಡರೆ ನೀವು ಅದನ್ನು ನೀವು ದುಡಿಮೆಗೆ ತೆಗೆದುಕೊಂಡಿರುತ್ತೀರಾ, ಅದು ಯಾವುದೇ ರೀತಿಯಾಗಿಯೂ ಕೂಡ ಪರ್ಸನಲ್ ಯೂಸ್ಗೆ ತೆಗೆದುಕೊಳ್ಳುವುದಿಲ್ಲ. ಅದಕ್ಕಾಗಿ ನಿಮ್ಮ ಮನೆಯಲ್ಲಿ ಯೆಲ್ಲೋ ಬೋರ್ಡ್ ಕಾರ್ ಇದ್ದರೆ, 4 ವೀಲರ್ ಗಾಡಿ ಇದ್ದರೆ ಅಂತವರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಪ್ರತಿ ತಿಂಗಳು ಕೂಡ 1000 ರೂಪಾಯಿ ಹಣವನ್ನು ration card ಇದ್ದವರು ಪಡೆದುಕೊಳ್ಳಬಹುದು ವೀಕ್ಷಕರೇ. ಅವರಿಗೆ ಖಂಡಿತವಾಗಿಯೂ ಕೂಡ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗುತ್ತದೆ ವೀಕ್ಷಕರೇ. ಮತ್ತು ಇಲ್ಲಿ ಏಳನೇ ರೂಲ್ಸ್ ನೋಡುವುದಾದರೆ ಇಲ್ಲಿ ನೋಡಿ, ಖಂಡಿತವಾಗಿಯೂ ಇಲ್ಲಿ ನೀವು ration card ಅನ್ನು ನಿಮ್ಮ ಬ್ಯಾಂಕಿಗೆ ಹೋಗಿ ration card, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಮತ್ತು ನಿಮ್ಮ ಆಧಾರ್ ಕಾರ್ಡ್ ಎಲ್ಲ ಸೀಡಿಂಗ್ ಆಗಿರಬೇಕು ವೀಕ್ಷಕರೇ. ಈ KYC ಅಂತಾನು ಕರೆಯುತ್ತಾರೆ. ಈ KYC ಖಂಡಿತವಾಗಿಯೂ ಮಾಡಬೇಕು. ಇದೊಂದು ಕಟ್ಟ ಕಡೆಯ ರೂಲ್ಸ್ ಆಗಿರುತ್ತದೆ. ಖಂಡಿತವಾಗಿಯೂ ಕೂಡ ಈ KYC ಅನ್ನು ನೀವು ಕಂಪಲ್ಸರಿಯಾಗಿಯೂ ಕೂಡ ಮಾಡಬೇಕು. ಈ KYC ಮಾಡಿಸಿಕೊಂಡವರಿಗೆ ಮಾತ್ರ ಈ ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು.
ಖಂಡಿತವಾಗಿಯೂ ಕೂಡ ನೀವು ಹಣವನ್ನು ಪಡೆದುಕೊಳ್ಳುತ್ತೀರಾ. ಈ ಕೆವೈಸಿ ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ನೋಡಿ, ಕೇವಲ ಸಿಂಪಲ್ ಆಗಿರುತ್ತದೆ ವೀಕ್ಷಕರೇ. ನಿಮ್ಮ ration card, ನಿಮ್ಮ ಆಧಾರ್ ಕಾರ್ಡ್ ತೆಗೆದುಕೊಂಡು ಈ ಕೆವೈಸಿಯನ್ನು ಖಂಡಿತವಾಗಿಯೂ ಮಾಡಿಸಿ, ಸೀಡಿಂಗ್ ಮಾಡಿಸಿ, ಈ ಕೆವೈಸಿ ಅಂತ ಕರೆಯುತ್ತಾರೆ. ಈ ಕೆವೈಸಿಯನ್ನು ಮಾಡಿಸಿ. ನಿಮಗೆ ಕಂಪಲ್ಸರಿಯಾಗಿ ಕೂಡ ಈ ಕೆವೈಸಿ ಮಾಡಿದರೆ ನಿಮಗೆ ಈ ಯೋಜನೆಗೆ ಅರ್ಜಿಯನ್ನು ನೀವು ಸಲ್ಲಿಸಿ 1000 ರೂಪಾಯಿ ಹಣವನ್ನು ಪ್ರತಿ ತಿಂಗಳು ನೀವು ಪಡೆದುಕೊಳ್ಳಬಹುದು ವೀಕ್ಷಕರೇ. ಮತ್ತು ಈ ಯೋಜನೆ ಯಾವಾಗ ಸ್ಟಾರ್ಟ್ ಆಗುತ್ತದೆ ಅಂದ್ರೆ ಕೆಲವೇ ಕೆಲವು ದಿನಗಳಲ್ಲಿ, ಈ ತಿಂಗಳಿನಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಕೂಡ ಈ ಯೋಜನೆ ಸ್ಟಾರ್ಟ್ ಆಗಬಹುದು ವೀಕ್ಷಕರೇ. ಏಕೆಂದರೆ ಮಾಹಿತಿ ಕೂಡ ಬಂದಿದೆ ಅಂದ್ರೆ ಕೆಲವೇ ಕೆಲವು ದಿನಗಳಲ್ಲಿ ಇಲ್ಲಿ ಖಂಡಿತವಾಗಿಯೂ ಕೂಡ ಈ ಯೋಜನೆ ಸ್ಟಾರ್ಟ್ ಆಗುತ್ತದೆ. ಖಂಡಿತವಾಗಿಯೂ ಕೂಡ ಇಲ್ಲಿ ಈ ಯೋಜನೆ ಸ್ಟಾರ್ಟ್ ಆಗುತ್ತದೆ ವೀಕ್ಷಕರೇ. ನೀವು ಯಾವುದೇ ರೀತಿಯಾಗಿಯೂ ಕೂಡ ವೇರಿ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಈ ಯೋಜನೆ ಯಾವಾಗ ಸ್ಟಾರ್ಟ್ ಆಗುತ್ತದೆ ಅಲ್ಲ, ಆವಾಗ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಾಗಿ ದಯವಿಟ್ಟು ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ವಿಡಿಯೋನ ಇಲ್ಲಿ ತನಕ ನೋಡಿದಿರ ವೀಕ್ಷಕರೇ, ಮತ್ತು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ. ಏಕೆಂದರೆ ನಾನು ಮತ್ತೊಂದು ಯೋಜನೆ ಬಗ್ಗೆ ಪ್ರತಿ ತಿಂಗಳು ನೋಡಿ ವೀಕ್ಷಕರೇ, ಇಲ್ಲಿ ration card ಇದ್ದವರಿಗೆ ಮಾತ್ರ ಈ ವಿಡಿಯೋ ಅನ್ವಯವಾಗಿರುತ್ತದೆ. ಮತ್ತು ಇಲ್ಲಿ ನಾನು ಈ ಯೋಜನೆ ಯಾವಾಗ ಸ್ಟಾರ್ಟ್ ಆಗುತ್ತದೆ ಅಂತ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಹಿತಿ ಬಂದ ನಂತರ ವಿಡಿಯೋನ ಮಾಡುತ್ತೇನೆ ವೀಕ್ಷಕರೇ. ಅದಕ್ಕಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿದಕ್ಕೆ ಧನ್ಯವಾದಗಳು. ಮತ್ತು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಿ ಮತ್ತು ನಿಮ್ಮ ಬಳಿ ration card ಇದ್ದರೆ ನಿಮಗೆ ಖಂಡಿತವಾಗಿಯೂ ಕೂಡ ಈ ಯೋಜನೆಯ ಕಡೆಯಿಂದ 1000 ರೂಪಾಯಿ ಹಣವನ್ನು ನೀವು ಅತಿ ಶೀಘ್ರದಲ್ಲಿ ಹಣವನ್ನು ಪಡೆದುಕೊಳ್ತೀರಿ ವೀಕ್ಷಕರೇ. ಸೊ ವೀಕ್ಷಕರೇ ನೋಡಿ, ನಿಮಗೆ ಮಾಹಿತಿಯನ್ನು ಪೂರ್ತಿಯಾಗಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಆದಷ್ಟು ಬೇಗನೆ ಕೂಡ ಈ ಯೋಜನೆ ಜಾರಿಗೆ ತರ್ತಾ ಇದ್ದಾರೆ ಮತ್ತು ಜಾರಿಗೆ ಬಂದ ನಂತರ ನಾವು ಮತ್ತೊಂದು ವಿಡಿಯೋ ಜೊತೆ ಯಾವಾಗ ಅರ್ಜಿ ಸಲ್ಲಿಸಬೇಕು, ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ಮತ್ತೊಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಪೂರ್ತಿಯಾದ ಮಾಹಿತಿಯನ್ನು ಗೊತ್ತಾಗಿದೆ ಅಂತ ಅನ್ಕೋತೀನಿ. ಮತ್ತು ನಾವು ಮತ್ತೊಂದು ಅಪ್ಡೇಟ್ ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ಅಲ್ಲಿವರೆಗೂ ನಮಸ್ಕಾರ.